ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯ ಪುಷ್ಟಿ ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಆರೋಗ್ಯ ಪುಷ್ಟಿ ಎನ್ನುವಂತಹ ಯೋಜನೆಯನ್ನು ಜಾರಿಗೆ ತರಲಾಗ್ತಿದೆ. 2024-25ನೇ ಸಾಲಿನಿಂದ 102 ಮಹತ್ವಾಕಾಂಕ್ಷೆ ತಾಲೂಕುಗಳಲ್ಲಿ ಅರ್ಹ ವಿವಾಹಿತ ಮಹಿಳೆಯರಲ್ಲಿ ಅಪೌಷ್ಟಿಕತೆ ಮತ್ತು ರಕ್ತಹೀನತೆಯನ್ನು ತಡೆಯೋದಕ್ಕೋಸ್ಕರವಾಗಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ವಿವಾಹಿತ ಮಹಿಳೆಯರಲ್ಲಿ ಅಪೌಷ್ಟಿಕತೆ ಮತ್ತು ರಕ್ತಹೀನತೆಯನ್ನು ತಡೆಯೋದಕ್ಕೋಸ್ಕರವಾಗಿ ಇಂತಹ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಕಿಟ್ಟನ್ನು ನಮ್ಮ ಸರ್ಕಾರ ನೀಡ್ತಾ ಇದೆ. ಇದರ ಅರ್ಹತೆಗಳೇನು ಅನ್ನೋದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಯೋಜನೆಯ ಲಾಭವನ್ನು ಯಾರ್ಯಾರು ಪಡೀತಾರೆ ಅನ್ನೋದ್ರ ಬಗ್ಗೆ. ಫಸ್ಟ್ನೇ ಪಾಯಿಂಟು, 18 ವರ್ಷದಿಂದ 35 ವರ್ಷದೊಳಗಿನ ಗರ್ಭ ಧರಿಸದೇ ಇರುವ ಅರ್ಹ ವಿವಾಹಿತ ಮಹಿಳೆಯರು. 18 ವರ್ಷದಿಂದ 35 ವರ್ಷದೊಳಗಿನ ವಿವಾಹಿತ ಮಹಿಳೆಯರು ಮಾತ್ರ ಈ ಯೋಜನೆಯ ಫಲಾನುಭವಿಗಳಾಗಿರ್ತಾರೆ. ಎರಡನೇ ಪಾಯಿಂಟು, ಸದರಿ ಯೋಜನೆಯ ಫಲಾನುಭವಿ ಆಗೋದಕ್ಕೆ ಅಂಗನವಾಡಿ ಕೇಂದ್ರದಲ್ಲಿ ನೋಂದಣಿ ಆಗಿರಬೇಕು. ಈ 18 ವರ್ಷದಿಂದ 35 ವರ್ಷದೊಳಗಿನ ಅರ್ಹ ವಿವಾಹಿತ ಮಹಿಳೆಯರು ಯಾರಿರ್ತಾರಲ್ಲ, ಅವರು ತಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಕ್ಕೆ ಹೋಗ್ಬಿಟ್ಟು ಇದರ ಲಾಭವನ್ನು ಪಡೆಯೋದಕ್ಕೆ ನೋಂದಣಿ ಆಗಬೇಕು. ಮೂರನೇ ಪಾಯಿಂಟು, ನೋಂದಣಿ ಆದ ವಿವಾಹಿತ ಮಹಿಳೆ ಬಾಲ್ಯ ವಿವಾಹ ಆಗಿರಬಾರ್ದು. ಯಾಕಂದರೆ ಬಾಲ್ಯ ವಿವಾಹ ಆಗುವಂಥದ್ದು ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದೆ. ಆದ್ದರಿಂದ ಬಾಲ್ಯ ವಿವಾಹ ಆಗಿರುವಂತಹ ಹೆಣ್ಣುಮಕ್ಕಳಿಗೆ ಇದರ ಸೌಲಭ್ಯ ದೊರಕೋದಿಲ್ಲ. ಇನ್ನು ನಾಲ್ಕನೇ ಪಾಯಿಂಟು, ನೋಂದಣಿಯಾದ ವಿವಾಹಿತ ಮಹಿಳೆ ಒಂದು ಬಾರಿ ಮಾತ್ರ ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಮತ್ತು ಗರಿಷ್ಠ 6 ತಿಂಗಳ ಅವಧಿಗೆ ಮಾತ್ರ ಅವರು ಈ ಯೋಜನೆಯ ಫಲಾನುಭವಿಗಳಾಗಿರ್ತಾರೆ. ಅಂದರೆ ಒಬ್ಬ ಮಹಿಳೆ ಅಂಗನವಾಡಿ ಕೇಂದ್ರದಲ್ಲಿ ನೋಂದಣಿಯಾದ ದಿನಾಂಕದಿಂದ 6 ತಿಂಗಳ ಅವಧಿಗೆ ಮಾತ್ರ ಈ ಯೋಜನೆಯ ಲಾಭವನ್ನು ಪಡ್ಕೊಳ್ಬಹುದು. ಈ ಯೋಜನೆ ಅಡಿಯಲ್ಲಿ ನೀಡಲಾಗುವಂತಹ ಪೌಷ್ಟಿಕ ಕಿಟ್ನಲ್ಲಿ ಯಾವ ಯಾವ ಆಹಾರ ಪದಾರ್ಥಗಳು ಇರ್ತವೆ ಅಂತ ನೋಡ್ತಾ ಹೋಗೋಣ. ಯಾಕಂದರೆ ಅವರ ಅಪೌಷ್ಟಿಕತೆ ಮತ್ತು ರಕ್ತಹೀನತೆಯನ್ನು ತಡೆಯೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೀವಲ್ವ, ಅದಕ್ಕೋಸ್ಕರ ಇದರಲ್ಲಿ ಯಾವ್ಯಾವ ಆಹಾರ ಪದಾರ್ಥಗಳಿರ್ತವೆ ಅಂತ ನೋಡ್ತಾ ಹೋಗೋಣ. ನೋಡಿ, ಹೆಸರು ಕಾಳು 500 ಗ್ರಾಮು, ಬೆಲ್ಲ 1 kg, ಉಪ್ಪು 1 kg, millet laddu 1 kg, ತೊಗರಿಬೇಳೆ 1 kg, ಅಡುಗೆ ಎಣ್ಣೆ 500 ಮಿಲಿ, ರಾಗಿ 500 ಗ್ರಾಮವನ್ನು ಈ ಕಿಟ್ನಲ್ಲಿ ಕೊಡಲಾಗ್ತಾ ಇದೆ.
THR ರೂಪದಲ್ಲಿ, ಅಂದರೆ ಟೇಕ್ ಹೋಮ್ ರೇಷನ್ ರೂಪದಲ್ಲಿ ಇದನ್ನು ಮನೆಗೆ ಕೊಡ್ತಾರೆ. ಅಂಗನವಾಡಿಯಲ್ಲೇನು ಬಿಸಿ ಊಟದ ರೂಪದಲ್ಲಿ ಕೊಡಲ್ಲ. ಈ ಪೌಷ್ಟಿಕ ಕಿಟ್ಟನ್ನು ಅರ್ಹ ವಿವಾಹಿತ ಮಹಿಳೆ ಯಾರಿದ್ದಾರೆ ಅಂತಹ ಮಹಿಳೆಗೆ ಮನೆಗೆ ಕೊಡ್ತಾರೆ. ಈ ಯೋಜನೆಯನ್ನು ಲಾಭ ಪಡೆಯೋದಕ್ಕಾಗಿ ತಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರದಲ್ಲಿ ನೀವು ನೋಂದಣಿ ಆಗಿಬಿಟ್ಟು ನೀವು ಇದರ ಫಲಾನುಭವಿಗಳಾಗಬಹುದು. ಧನ್ಯವಾದಗಳು.